Thank you universe. Tristan da Cunha ವಿಶ್ವದ ಅತ್ಯಂತ ದೂರದ ಜನವಸತಿ ದ್ವೀಪ ಸಮೂಹವಾಗಿದೆ. ದಕ್ಷಿಣ ಆಫ್ರಿಕಾದ ಕೇಪ್ ಆಫ್ ಟೌನ್ನಿಂದ ಸರಿಸುಮಾರು 2787 ಕಿಲೋಮೀಟರ್ಗಳ ದೂರದಲ್ಲಿದೆ ಹಾಗೂ ಸೆಂಟ್ ಹೆಲೆನಾದಿಂದ 2437 ಕಿಲೋಮೀಟರ್ಗಳ ದೂರವನ್ನು ಹೊಂದಿದೆ ಹಾಗೂ ಅರ್ಜೆಂಟೈನಾ ಮತ್ತು ಫಾಕ್ಲ್ಯಾಂಡ್ ದ್ವೀಪಗಳಿಂದ 4000 ಕಿಲೋಮೀಟರ್ಗಳ ದೂರದಲ್ಲಿದೆ. ಇದು ಸರಿಸುಮಾರು 11 ಕಿಲೋಮೀಟರ್ಗಳ ವ್ಯಾಸವನ್ನ ಹೊಂದಿದೆ. ಗಾಫಾ ದ್ವೀಪವು ಮತ್ತು ಪ್ರವೇಶಿಸಲಾಗದ ದ್ವೀಪ ವನ್ಯಜೀವಿ ಮೀಸಲು ಮತ್ತು ಚಿಕ್ಕದಾದ ಜನವಸತಿ ಇಲ್ಲದ ನೈಟಿಂಗಲ್ ದ್ವೀಪಗಳು ಕೂಡ ಇಲ್ಲಿ ಕಂಡು ಬರುತ್ತವೆ. ಮುಖ್ಯ ದ್ವೀಪವು 250 ಕಾಯಂ ನಿವಾಸಿಗಳನ್ನ ಹೊಂದಿದೆ. ಅವರೆಲ್ಲರೂ ಬ್ರಿಟಿಷ್ ಸಾಗರೋತ್ತರದ ಪೌರತ್ವವನ್ನ ಹೊಂದಿದ್ದಾರೆ. ಟ್ರಿಸ್ಟಾನ್ ಡ ಕುನ್ಹಾ ದ್ವೀಪದಲ್ಲಿ ಯಾವುದೇ ಏರ್ ಸ್ಟ್ರಿಪ್ಗಳು ಕೂಡ ಇಲ್ಲ. ಟ್ರಿಸ್ಟಿನಾ ಒಳಗೆ ಮತ್ತು ಹೊರಗೆ ಪ್ರಯಾಣಿಸುವ ಏಕೈಕ ಮಾರ್ಗವೆಂದರೆ ಅದು ಹಡಗಿನ ಮೂಲಕ. ಅದು ಮುಖ್ಯವಾಗಿ ದಕ್ಷಿಣ ಆಫ್ರಿಕಾದಿಂದ 6 ದಿನಗಳ ಹಡಗಿನ ಪ್ರವಾಸವಾಗಿರುತ್ತದೆ. 1506ರಲ್ಲಿ ಪೋರ್ಚುಗೀಸ್ ಪರಿಶೋಧಕ ಟ್ರಿಸ್ಟಾವೋ ಕುನ್ಹಾರವರು ಈ ದ್ವೀಪಗಳನ್ನ ಮೊದಲ ಬಾರಿಗೆ ದಾಖಲಿಸಿದ್ದಾರೆ ಮತ್ತು ಕಂಡಿದ್ದಾರೆ. ನಂತರ ಇಲ್ಲಿ 1520ರಲ್ಲಿ ಪೋರ್ಚುಗೀಸರು ಮೊದಲ ಬಾರಿಗೆ ತಮ್ಮ ಹಡಗುಗಳನ್ನು ಲ್ಯಾಂಡಿಂಗ್ ಮಾಡಿದ್ದಾರೆ. ಈ ದ್ವೀಪದ ಭೌಗೋಳಿಕ ಲಕ್ಷಣವೆಂದರೆ ಇದು ಪರ್ವತಮಯವಾಗಿದೆ ಮತ್ತು ಈ ದ್ವೀಪದ ವಾಯುವ್ಯ ಕರಾವಳಿಯ ಪ್ರದೇಶದಲ್ಲಿ ಕೃಷಿ ಮತ್ತು ಜನವಸತಿಗೆ ಯೋಗ್ಯವಾಗಿದೆ, ಅಂದರೆ ಸಮತಟ್ಟಾಗಿದೆ. ಈ ದ್ವೀಪವು 2 ಜ್ವಾಲಾಮುಖಿ ಶಿಖರಗಳನ್ನ ಒಳಗೊಂಡಿದೆ. ಅದರಲ್ಲಿ ಪ್ರಮುಖವಾಗಿ ಕ್ವೀನ್ ಮೇರೀಸ್ ಪೀಕ್ ಎಂಬ ಜ್ವಾಲಾಮುಖಿಯು 1961ರಲ್ಲಿ ಕೊನೆಯದಾಗಿ ಸ್ಫೋಟಗೊಂಡಿತ್ತು. ಇದು ಈ ದ್ವೀಪದ ಭೌಗೋಳಿಕ ಗುಣಲಕ್ಷಣ. ಈ ದ್ವೀಪದಲ್ಲಿ ಯಾವುದೇ ರಾಜಕೀಯ ಪಕ್ಷಗಳು ಮತ್ತು ಕಾರ್ಮಿಕ ಸಂಘಟನೆಗಳು ಇಲ್ಲದಿದ್ದರೂ ಸಹ ಐಲ್ಯಾಂಡ್ ಕೌನ್ಸಿಲ್ನಲ್ಲಿ 8 ಚುನಾಯಿತ ಅಭ್ಯರ್ಥಿಗಳು ಮತ್ತು 3 ನಾಮನಿರ್ದೇಶಿತಗೊಂಡ ಸದಸ್ಯರುಗಳು ಕೂಡ ಇರುತ್ತಾರೆ. ಇವರಿಬ್ಬರನ್ನು ಏಕಕಾಲದಲ್ಲಿ ಚುನಾವಣೆಗಳ ಮುಖಾಂತರ ಜನರು ಇವರನ್ನ ಆಯ್ಕೆ ಮಾಡುತ್ತಾರೆ.
ಇಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ರಾಜನಿಂದ ಒಬ್ಬ ಕಾರ್ಯನಿರ್ವಾಹಕ ಅಧಿಕಾರಿ ಈ ದ್ವೀಪಕ್ಕೆ ನೇಮಕಗೊಂಡಿರುತ್ತಾನೆ. ಆತನು ಇಲ್ಲಿನ ವ್ಯವಸ್ಥೆಯನ್ನು ನೋಡಿಕೊಳ್ಳುತ್ತಾನೆ ಮತ್ತು ಇಲ್ಲಿನ ವರದಿಯನ್ನು ನೇರವಾಗಿ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ತಲುಪಿಸುತ್ತಾನೆ. ಇದು ಇಲ್ಲಿನ ಮುಖ್ಯ ವ್ಯವಸ್ಥೆಯಾಗಿರುತ್ತದೆ. ಈ ದ್ವೀಪದ ಪ್ರಮುಖ ಕ್ರೀಡೆಗಳೆಂದರೆ ಫುಟ್ಬಾಲ್, ಕ್ರಿಕೆಟ್ ಹಾಗೂ ಬೇಸ್ಬಾಲ್ ಆಗಿರುತ್ತದೆ. ದ್ವೀಪಕ್ಕೆ ಒಬ್ಬನೇ ಒಬ್ಬ ಪೊಲೀಸ್ ಮ್ಯಾನ್ ಅಥವಾ ಪೊಲೀಸ್ ಅಧಿಕಾರಿ ಇರುತ್ತಾನೆ. ಪುಟ್ಟ ದ್ವೀಪದ ಒಂದು ಪುಟ್ಟ ಮಾಹಿತಿಯಾಗಿರುತ್ತದೆ. ಧನ್ಯವಾದಗಳು. Thank you universe.